ಹೋಗ್ತಾ ಇದೀವಿ ಅಂದರೆ ಊಟಿಗೆ ಹೋಗ್ತಾ ಇದ್ದೀವಿ. ಬಂಡೀಪುರ ರೋಡು ಫಾರೆಸ್ಟ್ ಒಳಗಡೆ ತೋರಿಸೋ ಆ ಕಡೆ.
ಪಕ್ಕಾ ಡ್ರೈವರ್ ತಾನೇ ಮಗ ನೀನು?
100% ಅದರಲ್ಲೆಲ್ಲ ಮಾತಿಲ್ಲ. ಅಲ್ಲಿ ನೋಡಿ, ನಮ್ಮ ಫಾರೆಸ್ಟ್ ಆಫೀಸರ್ ಆ ಕಡೆಯಿಂದ ಬೊಲೆರೋದಲ್ಲೆಲ್ಲ ಬರ್ತಾ ಇದ್ದಾರೆ. ಪಕ್ಕ ಡ್ರೈವರ್, 6 ವೀಲ್ ಲೈಸೆನ್ಸ್ ಐತೆ.
ಹಾಂ, ನಾನು ರೈಡ್ರು ಮಗ.
ಯಂತ್ರ rider,
Cycle rider.
Cycle rider, good. Forest, welcome to Bandipur forest.
ಈ ಫಾರೆಸ್ಟ್
ಇವಾಗ ನೀವೇನಾರ ಸಫಾರಿ ಗಿಫಾರಿ ಹೋಗ್ತೀರಾ ಅಂತಂದರೆ ಇಲ್ಲಿ ಬಂದ್ಬಿಟ್ಟು, ಓ ಅಲ್ಲೇ ಜಾಗ ಇರೋದು, ಬ್ಯಾಕ್ ಹೋಗ್ಬೇಕು ಅಂತಂದರೆ
ಫಂಕ್ಷನ್ ಆಗಿದೆ.
ಇಲ್ಲ ಅನ್ಸುತ್ತೆ, ಇಷ್ಟೊತ್ತಲ್ಲಿ ಇರಲ್ಲ.
ಸ್ಟಾರ್ಟ್.
ಇವಾಗ ನಾವು ಕರ್ನಾಟಕ ಬಾರ್ಡರ್ ಬಿಟ್ಟು ಊಟಿಗೆ ಹೋಗ್ಬೇಕಾದ್ರೆ ತಮಿಳ್ನಾಡು ಬಾರ್ಡ್ರಿಗೆ ಎಂಟ್ರಿ ಆಗಿದ್ವಿ. ಪೊಲೀಸ್ ಚೆಕ್ಕಿಂಗ್ ನಡೀತೈತೆ ಇಲ್ಲಿ, ನೀಲಗಿರಿ ಡಿಸ್ಟಿಕ್ ಬಾರ್ಡರು.
ನೀಲಗಿರಿ ಡಿಸ್ಟಿಕ್ಕು.
ಆಮೇಲೆ ನೆಕ್ಸ್ಟ್ ಬಂದು ಎಣ್ಣೆ ಆಯಿತಾ, ಏನೇ ಧೂಮಪಾನ ವಸ್ತುಗಳಿದ್ರು ಕಿತ್ತು ಮಡಿಕೋತಾರೆ. ನೆಕ್ಸ್ಟ್ ಬಂದು ಇ ಪಾಸ್ ಅಂತ ಇರಬೇಕು, ಇ ಪಾಸು ಅದಕ್ಕೆ ಮಾಡ್ಕೊಂಡು ಹೋಗ್ಬೇಕು ಅಷ್ಟೆ. ಕಟ್ ಮಾಡಿ ಸಾಕು. ಇದು ನಮ್ಮೂರಲ್ಲಿ ಥರ
ನೋಡಿ, ಇದು ನಮ್ಮ ಊರ್ ಸೈಡ್ ಕೋತಿ ಅಲ್ಲ, ಇದು ಯಾವುದೋ ಹರ್ಷಿತ್ ಕಡೆಯವ್ರ ಸಂಬಂಧದವರು, ನೋಡ್ಕೊಳ್ಳಿ.
ಆ ಕಡೆ ಇಡಿ, ಹಂಗೆ
ಕಿತ್ಕೊಂಡ್ಬಿಡುತ್ತೆ, ಹುಷಾರು.
ಚೆನ್ನಾಗೈತೆ ನೋಡಿ. ಜಿಂಕೆಗಳೆಲ್ಲ ಹುಲ್ಲು ತಿಂತೈತೆ. ಎಷ್ಟೊಂದು ಜಿಂಕೆಗಳೈತೆ ತಮಿಳ್ನಾಡು ಬಾರ್ಡ್ರಿಂದ ಮುಂದೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೊಂದು ತಮಿಳ್ನಾಡು ಗಾಡಿ ಬರ್ತೈತೆ, ಇಲ್ಲೊಂದು ಕರ್ನಾಟಕ ಗಾಡಿ ಬರ್ತೈತೆ, ನೆಕ್ಸಾನು ಚೆನ್ನಾಗೈತೆ. ಬೇಕಂದರೆ ಎಲ್ಲ ಟಾಟಾ ನೆಕ್ಸಾನ್ ಕಾರ್ ತಗೊಳ್ಳಿ, ಫ್ರೀಯಾಗಿ ಯಾರು ಕೊಡ್ಸಲ್ಲ ಆಮೇಲೆ. ಅಲ್ಲ ಮಚ್ಚ, ನೋಡ್ರಿ ಎಲ್ಲ ಈ ಕಡೆ ಚೆನ್ನಾಗಿ ಕಾಣಿಸ್ತಾ ಇದೀವ.
ಹಾಂ, ಫ್ರೀಯಾಗಿ ಕೊಡ್ಸೋದು.
ಭರತ್
ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಯ್.
ಹಾಯ್.
ಇಲ್ಲಿ ಸಿಕ್ಕಾಪಟ್ಟೆ ಜಿಂಕೆ ಐತೆ, ಆರಾಮಾಗಿ ಹಿಂಗೆ ನಿಧಾನಕ್ಕೆ ನೋಡ್ಕೊಂಡು ಹೋಗ್ಬೋದು. ನೋಡಿ ಜಿಂಕೆ. ಸುಮ್ಮನೆ ನಾವು ಯಾವುದಕ್ಕೆ ಮಚ್ಚ ಅದೆಲ್ಲ ಹೋಗ್ತೀವಲ್ಲ, ಇದು ಕಾಸು ಕೊಟ್ಟು ಸಫಾರಿಗೆ ಹೋಗೋ ಬದಲು ಈ ಥರನೇ ಇಲ್ಲೇ ಕಾಣಿಸುತ್ತೆ.
ಸಫಾರಿ.
ಹಿಂಗೆ ಜಿಂಕೆಗಳು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಅಲ್ಲಿ ಸಫಾರಿಗೆ ಹೋದ್ರೂ ನಿಮಗೆ ಬರೀ ಇದು ಕಾಣಿಸುತ್ತೆ, ಏನಪ್ಪ ಬರೀ ಜಿಂಕೆ ಬಿಟ್ಟರೆ ಇನ್ನೇನು ತೋರಿಸಲ್ಲ ಅವರೂ.
ಅದ್ರಲ್ಲಿ ಒಂದು ನಾಲ್ಕು ಜಿಂಕೆ ಇರುತ್ತೆ ನಿಮಗೆ.
ಹಾಂ,
ಅಷ್ಟು ಜಿಂಕೆ ಅಷ್ಟೇನ ತೋರ್ಸೋದು
ಅಲ್ಲೂ ಸಖತ್ತಾಗಿ ಜಿಂಕೆಗಳು ಸಿಗತ್ತೆ, ಒಳ್ಳೆ ಜಿಂಕೆ. ಇಲ್ಲಿ ನೋಡಿ, ನೆಕ್ಸ್ಟ್ ಈ ಪಾಯಿಂಟಲ್ಲೂ ಜಿಂಕೆ ಐತೆ.
ಯಾರು ಹೊಡಿತಾವ್ರಲ್ಲ.
ಅಂತವಾ?
ಇಲ್ಲೂ ಜಿಂಕೆ ಐತೆ, ಚೆನ್ನಾಗೈತೆ, ಸಖತ್ತಾಗೈತೆ ಜಿಂಕೆಗಳು ಮಾತ್ರ. ಸುಮ್ಮನೆ ಸಫಾರಿಗೆ ಹೋಗೋದು ಮಾತ್ರ ವೇಸ್ಟು ದುಡ್ಡು ಕೊಟ್ಟು. ಇಲ್ಲ ಆರಾಮಾಗಿ ಜಿಂಕೆ ನೋಡ್ಕೋಬೋದು.
ಅವು ಕುಸ್ತಿ ಆಡಿ ಕುಸ್ತಿ ಆಡಿ ಕೊಂಬು ಮುರಿತವೆ. ಸಕ್ಕತ್ತಾಗೈತೆ. ನಮ್ಮಂಥ ಕಾಡೆಮ್ಮೆಗಳ ಥರ ನಾವು ನಾಡಲ್ಲಿದ್ದೀವಿ, ಅವು ಕಾಡಲ್ಲೈತೆ ಅಲ್ವಾ ವರುಣ?
ಹಾಂ, ಹೌದು ಹೌದು.
ಎಕ್ಸಾಕ್ಟ್ಲಿ. ಹಾರನ್ನು ಹೊಡಿಯೋಂಗಿಲ್ಲ ಮುಂದಕ್ಕೆ ಹೋಗಿ ಅಂತ ಅನ್ನೋಕ್ಕೆ. ಬಟ್ ಕಾಡೆಮ್ಮೆ ರ್ಯಾಶು ಆನೆಗಿಂತ. ಎತ್ತಿದ್ರೆ ಪೂರ್ತಿ ಬ್ಯಾನೆಟ್ ಸಮೇತ ಕಳ್ಕೊಬರುತ್ತೆ ಕಾರ್ನ.
ಹ್ಞೂ, ಯತೀಶ್ ಕಲಿ ಸುಮ್ಮನಿರು, ಯಾರ ನೋಡ್ಬಿಟ್ಟು ಬಾ ಮಜಾ.
ಇಲ್ಲಿ ನಾಡೊಂದು ಪಿಕ್ಚರ್.
ಬಾಹುಬಲಿ ಫಿಲಮಲ್ಲಿ ಅದಲ್ಲ, ಅದೇ ಥರ.
ಅಲ್ಲಿ ಆ ಕಡೆದು ಹಂಗೆ ಇರೋದು.
ಹ್ಞೂ
ಅದು ಗಂಡು ಅನ್ಸುತ್ತೆ ಕಣೋ ಅದಕ್ಕೆ.
ವೆದರ್ ಚೆನ್ನಾಗಿ ಮಾಡ್ತಿರುತ್ತೆ.
ಹ್ಞೂ,
ಹೌದು, ಅದು ಗಂಡು, ಅದು ಗಂಡೆ.
ಅದು ಗಂಡು ಆನೆ, ಅದು ಆನೆ ಅಂತೀನಿ. ಅಲ್ಲಿ ಮರಿಗಳು ನೋಡ್ರಿ ಎಷ್ಟೈತೆ.
ಕಾಡಹಸು,
ಇವ್ರು ಯಾರೋ ಹೋಗ್ತಾನೆ ಇಲ್ಲ ಮುಂದಕ್ಕೆ.
ಕಾಡು ಹಸು ಅಲ್ಲ ಇದು, ಕಾಡು ಎಮ್ಮೆ.
ಕಾಡೆಮ್ಮೆ.
ಕಾಡೆಮ್ಮೆ.
ಬಟ್ ಅದು ಮಾತ್ರ ಸಖತ್ತಾಗೈತೆ ಆ ಕಡೆ ಇರೋದು.
ಈ ಕಡೆ.
ಸೇಮ್ ಬಾಹುಬಲಿ ಫಿಲಮಲ್ಲಿ ಅದಲ್ಲ, ಹಂಗೆ ಅದ ಮಚ್ಚಿ.
ಹಾಂ, ಅದಲ್ಲ ನಿನ್ನ ಕ್ಯಾಮ್ರಾ ಆನ್ ಮಾಡಿದ್ಯಾ ಓಲಿ?
ಹ್ಞೂ ಹ್ಞೂ ಹ್ಞೂ, ಮಾಡೋನಿ ಮಾಡೋನಿ.
ಮೌಂಟೇನ್ ಮೇಲೆ ನೋಡಿ ಎಷ್ಟು ಚೆನ್ನಾಗೈತೆ ಮೋಡ ಎಲ್ಲ.
ನೀವು ವಿಡಿಯೋಸ್ ನೋಡಿ. ಇದು ನೋಡಿ, ಇನ್ನೊಂದು ಮಸ್ತ್ ಬಂದೈತೆ.
ಬಿಡು, ಆಮೇಲೆ ನೋಡ್ತೀನಿ ಫ್ರೀ ಆದ್ಮೇಲೆ.
ಕಳಿಸ್ಕೊಡ್ತೀನಿ ತಗೊಂಬನ್ನಿ.
ಇವಾಗ ಮೇ ಬಿ ಬೆಟ್ಟ ಹತ್ತುತ್ತಾ ಕಾರು?
ಹತ್ತಾ ಇದ್ದೀವಿ.
ನಾವು ಹತ್ತುತ್ತಾ ಇದ್ದೀವಿ. ನಮಗೂ ಗೊತ್ತಿಲ್ಲ, ನಮ್ಮ ಹುಡುಗ ಊಟಿಗೆ ಬಂದಿದ್ದಾನೆ ಆಲ್ಮೋಸ್ಟು. ಈ ಘಾಟ್ ಸೆಕ್ಷನ್ ಏರ್ ಪಿನ್ಸ್ ಎಲ್ಲ ಎಷ್ಟೈತೆ ಗೊತ್ತಿಲ್ಲ, ಕೌಂಟ್ ಮಾಡ್ಕೊಳ್ಳೋ ಮಚ್ಚ.
ಆಯ್ತಾ ಕಣಮ್ಮ.
ಹಾಂ, ಇಷ್ಟು ಏರ್ ಪಿನ್ಸ್ ಬೆಂಡ್ ಸಿಗುತ್ತೆ ಅಂತ.
ಯಾವ್ದಣ್ಣ ಇದು?
ಇದು ಮರ್ತೋಗ್ಬಿಟ್ಟದೆ.
ಆ ಮೋಡ ಎಲ್ಲ ಮುಚ್ಕೊಂಡೈತಲ್ಲ, ಯಾವ ಊರದು?
ಅದೇ ಊಟಿ.
ಅದೇ ಊಟಿನ.
ಹೌದಾ? ಇಲ್ಲೆಲ್ಲಿ ಫುಡ್ಡು ಚೆನ್ನಾಗಿರುತ್ತೆ?
ಹ್ಞೂ, ಎಲ್ಲಿ ಒಳ್ಳೆ ಚಿಕನ್ ಫುಡ್ಡು ಅವೆಲ್ಲ ಎಲ್ಲಿ ಚೆನ್ನಾಗಿರುತ್ತೆ?
ಅದೇ ಅದೇ.
ಅಲ್ಲಿ ಹೋಗಿದ್ಮೇಲೆ ಹೇಳ್ತೀನಿ ನಡಿ ಮಚ್ಚಿ.
ಚಿಕನ್ ಬಿರಿಯಾನಿ ತಿನ್ನಬೇಕು. ನಿನ್ನೆ ತಾನೇ ತಿಂದು ಬಿರಿಯಾನಿ.
ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ನಡಿ.
ಆದ್ರೂ ಇಲ್ಲ ಸರ್, ಟೇಸ್ಟ್ ಮಾಡಿ.
ಏನು ಗೊತ್ತಾ ಮಚ್ಚ, ಒಂದೇ ಸೆಕೆಂಡ್ಗೆ ಫುಲ್ಲು ಇದಾಗೋಯ್ತೆ, ಫ್ರೀಸ್ ಆದಂಗೆ ಆಗೋಯ್ತೆ ಊಟ ಇಲ್ಲಿ ಊಟಿಲಿ.
ಎಲ್ಲಿ ನಮ್ಗೆ ಹಂಗೆಲ್ಲ ಆಗಲಿ, ಏನು ಹಿಮಾಚಲ್ ಪ್ರದೇಶಕ್ಕೆ ಬಂದ್ಬಿಟ್ಟಿದ್ದೀವಿ, ಒಂದೇ ಸೆಕೆಂಡ್ ಫ್ರೀಸ್ ಆಗೋಯ್ತದೆ ಅಂತ ಡೈಲಾಗ್ ಹೊಡಿತಾನೆ.
ನಿಜ ಮಚ್ಚ. ಇವಾಗ ಜಸ್ಟು ಮಳೆ ಹುಯ್ದೈತೆ ಇಲ್ಲಿ, ಆದರೆ ಹಿಂದ್ಗಡೆ ನೋಡಿದ್ರೆ ಮಳೆನೇ ಬಂದಿಲ್ಲ.
ಹಾಂ, ಅಲ್ಲ
ಸಕ್ಕತ್ತಾಗಿದೆ ವೆದರ್.
ಶಿಫ್ಟ್ ಕಾರು ಮುಕ್ಕರಿತಾಯ್ತೆ ಹತ್ತಕ್ಕೆ.
ರೀದೇನು ರೀತೈತೆ.
ಚೆನ್ನಾಗಿಲ್ಲ.
ಇದ್ರ ಮೇಲೆ ಕಟ್ಬೇಕು ಮಚ್ಚ ಒಂದು ಮನೆ. ನಿತ್ಯಾನಂದ ಅದೆಲ್ಲೋ ಕೈಲಾಸ ಕಟ್ತೀನಿ ಅನ್ಕೊ ಹೋಗೋಣ, ಅದ್ರ ಮೇಲಾರು ಕಟ್ಟಿದ್ರೆ ನಾವಾರು ಹೋಗಿರ್ಬೋದಾಗಿತ್ತು.
ಅಲ್ಲ
ಹ್ಞೂ,
ಸಿಕ್ಕಿಲ್ವಾ?
ಅಲ್ಲ, ಇಷ್ಟು ಇಷ್ಟು ದೊಡ್ಡ ಊರಿಗೆ ಬಂದರೂ ನೆಟ್ವರ್ಕ್ ಸಿಗ್ಲಿಲ್ವ ಇನ್ನೂ ನಮಗೆ?
ಸಿಗ್ತೈತೆ.
ಹೌದಾ?
5Gನೇ ಸಿಗ್ತದೆ, ಸೂಪರ್.
ನಾನು 5G ಯಾಕೋ ತಗತಾನೆ ಇಲ್ಲ ಮಚ್ಚೆ.
ಅಷ್ಟೇ ಮುಗೀತಲ್ಲ.
ಹೊಡೆದ್ಬಿಟ್ಟು ತಗೊಳಕೇಳು.
ರೋಡೇ ಕಾಣಿಸ್ತಾ ಇಲ್ಲ ಇಲ್ಲಿ. ಊಟಿ ಇನ್ನ 9 ಕಿಲೋಮೀಟ್ರ್ ಐತೆ.
ನಮ್ಮ ಹೋಟೆಲ್ ಬುಕ್ ಮಾಡಿರೋ ಮತ್ತೆ ಹೋಟೆಲ್ ರೂಮ್ ಹೆಸ್ರೇನು?
ದೇವರಾಣೆ ಗೊತ್ತಿಲ್ಲ, ಅಲ್ಲೈತೆ ನೋಡ್ಕೊಳ್ಳಿ. ಅದೇ ಹೋಟೆಲ್ ರೂಮ್ ಹೆಸರು.
ಅಲ್ಲಿ ಹೋಟ್ಲಿಗೆ ಹೋದ್ಮೇಲೆ ನಾವು ರಿವ್ಯೂ ಹೇಳ್ತೀವಿ. ಆ ಹೋಟ್ಲದು ಪೇಯ್ಡ್ ಪ್ರಮೋಷನ್ ಏನಿಲ್ಲ, ಹಾಗೆ ಹೇಳ್ತೀವಿ. ಆದಷ್ಟು ಅಲ್ಲಿಗೆ ಹೋಗಿ ಟ್ರೈ ಮಾಡಿ, ಚೆನ್ನಾಗಿದ್ರೆ. ಚೆನ್ನಾಗಿಲ್ಲ ಅಂತಂದರೆ
ಅದನ್ನೇ ಹೇಳ್ತೀವಿ,
ಬೇರೆ ಕಡೆ ಹೇಳ್ತೀವಿ.
ಅದನ್ನೇ ಹೇಳ್ತೀವಿ.
ಚೆನ್ನಾಗೈತೆ ಚೆನ್ನಾಗಿಲ್ವ, ತುಂಬ ವರ್ಸ್ಟಾಗೈತಾ ಅಂತ.
ಹಾಂ ಹಾಂ, ಅದನ್ನೇ ಹೇಳ್ತೀವಿ. ನೋಡೋದ ಏನಾಗುತ್ತೆ ಮುಂದೆ, ಕಾದು ಯೋಚನೆ ಮಾಡಿ ರಿವ್ಯೂ ಕೊಡ್ತೀವಿ. ಬನ್ನಿ ಊಟಿಗೆ, ಈಗ ತುಂಬ ವೆದರ್ ಸಖತ್ತಾಗೈತೆ. ಬಂದು ಊಟಿ
ಊಟಿನ ನೋಡಿ ಎಂಜಾಯ್ ಮಾಡಿ.
ನೋಡಿ ಮತ್ತು ಪ್ರಕೃತಿ ಸೌಂದರ್ಯನ ಸವೀರಿ.
ಸವೀರಿ, ಎಂಜಾಯ್ ಮಾಡಿ.
ಜೀವನದಲ್ಲಿ ಸಾಯೋದು ಇದ್ದೇ ಇರುತ್ತೆ, ಇಲ್ಲಿ ಕೆಲಸ ಮಾಡೋದು ಇದ್ದೇ ಇರುತ್ತೆ. ಆದರೆ ಈ ಥರ ಒಂದು ಏನು
ಸಾಯದಂತ ಹೇಳ್ಬಾರ್ದಿತ್ತು.
ಮತ್ತೆ ಕೆಲಸ ಮಾಡೋದು
ಕೆಲಸ ಮಾಡೋದು.
ಕೆಲಸ
ಏ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ,
ಯಾವುದೋ ಇವಾಗ ಹೊಸ್ದಾಗಲ್ವಾ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು.
ಅಣ್ಣ ನೋಡಿ ಅಣ್ಣ, ಏನ್ ಸಖತ್ತಾಗಿದೆ.
ಆ ಕಡೆ ನೋಡು, ಚೆನ್ನಾಗಿದೆ.
ಮಾಡೋದು ಇದ್ದೇ ಇರುತ್ತೆ.
ಮೋಡನೇ
ಹಾಂ,
ಬಟ್ ಜೀವನದಲ್ಲಿ ಈ ಥರ ಒಂದು
ಕಾಣಿಸ್ತಿಲ್ಲಲ್ಲ.
ಇದೆಲ್ಲ ಮೋಡನೇ, ಬೇರೆ ಏನಲ್ಲ.
ಮೂಮೆಂಟು ಸಿಗೋದಿಲ್ಲ ಯಾರಿಗೂ.
ಮೋಡ ಎಲ್ಲಿ ಬರುತ್ತೆ? ಮೋಡದಲ್ಲಿ
ಈ ಥರ
ಮೋಡದೊಳಗೆ ನೀವಿದ್ದೀರಾ.
ಎಷ್ಟು
ಮೂಮೆಂಟ್ ಬೇಕು ಅಂತಂದರೆ ಊಟಿಗೆ ಬಂದು ಊಟಿ ಸೌಂದರ್ಯನ ಸವಿಬೇಕಷ್ಟೆ.
7 ಕಿಲೋಮೀಟರ್ ಇದೆ.
ಚಳಿನಾ?
ಚಳಿ
ಚಳಿ ಅಲ್ಲ.
ಕಿಟಕಿ ಮುಚ್ಕೋ.
ನಾ ಹೇಳಿಲ್ವಾ?
ನಮ್ಗಿಲ್ಲಿ ಬೇಕು, ಹಂಗಾಗಿ ನಾವು ವರ್ಷ ವರ್ಷನೇ ಎಲ್ಲ ಹಾಳು ಮಾಡ್ಬಿಟ್ಬಿಟ್ಟವನೆ. ಹಾಳು ಮಾಡಲಿಲ್ಲ, ಅಡಾಸ್ ಎಲ್ಲ ಮಾಡೋವನ ಯಾರ್ಯಾರಲ್ಲಿ.
ನೋಡಿ ಎಷ್ಟು ದೊಡ್ಡ ದೊಡ್ಡ ಮರ. ನಾನು ಇದೇ ಫಸ್ಟಲ್ಲ, ಸುಮಾರು ಸತಿ ಬಂದವನೇ. ಇವರೆಲ್ಲ ಫಸ್ಟ್ ಬಂದಿರೋದಂತೆ.
ಹಾಂ ಹೌದು.
ದೊಡ್ಡ ದೊಡ್ಡ ಮರ ನೋಡ್ತವ್ರೆ.
ಹಾಂ
ಸೇಮ್ ಫಿಲಮು ಇದು ಯಾವುದು ಹ್ಯಾರಿ ಪಾಟರ್ ಫಿಲಮಲ್ಲಿ ಮರಗಳು ಕಾಣಿಸ್ತಾವಲ್ಲ,
ಸರ್, ಆ ಮರ ಯಾವುದು ಸರ್?
ಹಾಂ,
ಹಂಗೆ ಕಾಣಿಸ್ತಾವೆ.
ಈ ಮರ ಹೆಸರೇನು? ಆ ಮರದ
ಅದು
ತೆರೆಯೋದು ಪೋಯ.
ಜಾತಿ ಯಾವುದು?
ಇದು ಸಿಲ್ವರ್ ಮರ,
ಸಿಲ್ವರ್ ಮರ. ಸಿಲ್ವರ್ ಮರ ಅಲ್ವಾ ಸರ್?
ಸಿಲ್ವರ್ ಸಿಲ್ವರ್ ಸಿಲ್ವರ್
ಅಷ್ಟುದ್ದ ಬೆಳೆಯೋದೇ ಇಲ್ಲ.
ಇದು ಏನಂತ ಮಾಡ್ಬೇಕಂದ್ರೆ ಊಟಿ ತರಲೆ ಬ್ಲಾಕ್ಸ್ ಅಲ್ಲ.
ಹಾಂ,
ಹಾಂ,
ಸಿಲ್ವರು ಮತ್ತು ಕಾಡು ಮರ,
ಮಿಕ್ಸ್ ತಳಿ.
ಮಿಕ್ಸ್ ತಳಿ ಎಲ್ಲ ಸುಮಾರು ಇರ್ತವೆ.
ಮಿಕ್ಸ್ ತಳಿ ಅಂತಾನು ಮರದ ಹೆಸರಿದೆಯಾ?
ಯಾ, it's absolutely ನಾವು ಕಟ್ತಾ ಇರೋದು.
ಸಾರಿ ಸಾರಿ ಸಾರಿ.
ಪರವಾಗಿಲ್ಲ.
ಸೌಂಡ್ ಕಡಿಮೆ ಅದು ಸಾಕು ಬಿಡು. ಆ ಕಡೆ ಹಾಕೋ, ಚೆನ್ನಾಗೈತೆ. ಅದೇ ಮರ ಮಚ್ಚ.
ಜಾಲಿ ಮರ.
ಜಾಲಿ ಮರ, ಕರೆಕ್ಟ್.
ಇಲ್ಲಿ ನೋಡಿ,
ಗಂಧದ ಮರ ತಂಗಿ ಜಾಲಿ ಮರ.
ನಾವು ಇಲ್ಲಿ ಒಂದು ಸೈಟ್ ತಗೋಬೇಕು ಅಂತ ಪ್ಲ್ಯಾನ್ ಹಾಕಿದ್ದೀವಿ.
ಏ, ಒಂದು ರೆಸಾರ್ಟ್ ಕಟ್ಸೋಣ ನಾವು.
ಯಾರು ಗೊತ್ತಿದ್ದು ಸೈಟು ಏನಾದ್ರು ಕೊಡೋರಿತ್ತು ಅಥವಾ ಸೈಟು ತಗೊಳಕ್ಕೆ,
ಆಮೇಲೆ ಫೈನಾನ್ಸ್ ಮಾಡೋರು
ಫ್ರೀಯಾಗಿ ದುಡ್ಡು ಕೊಡೋರು ಮೇನ್.
ಹಾಂ, ಸೈಟ್ ತಗೊಳಕ್ಕೆ ನಮ್ಗೆ ಹೆಲ್ಪ್ ಮಾಡೋರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿ.
ಅಮೌಂಟ ನೀವು ಒಂದೊಂದು 2-2 ಸಾವಿರ ಹಾಕಿದ್ರು ಸಾಕು. ಇಲ್ಲೊಂದು ಸೈಟ್ ತಗೊಂಡು
ನಮ್ ಗೂಗಲ್ ಪೇ, ಫೋನ್ ಪೇ ಮಾತ್ರ ಫೋನ್ ಪೇ.
ನೀವು ಇಲ್ಲಿ ಬಂದಾಗ
ಯಾರು ದುಡ್ಡು ಹಾಕಿರ್ತಾರೆ ಇಲ್ಲಿ ಬಂದಾಗ
ಫ್ರೀ ಅವ್ರಿಗೆ
ಅವ್ರಿಗೆ ಫ್ರೀ
ಫ್ರೀ ಊಟ ಅಷ್ಟೇ,
ಅಷ್ಟೇ ಅಷ್ಟೇ, ಬೇರೆ ಸ್ಟೇ ಫ್ರೀ
ಸ್ಟೇ ಫ್ರೀ ಕೊಡೋಕ್ಕಾಗಲ್ಲ.
ಸ್ಟೇ ಕೊಡೋಕ್ಕಾಗಲ್ಲ.
ಕೊಡೋಕ್ಕಾಗಲ್ಲ. ಅದರಲ್ಲಿ 10% ಡಿಸ್ಕೌಂಟ್.
ಊಟ ಬೇಕಾದ್ರೆ ಫ್ರೀ ಕೊಡ್ತೀವಿ. 10% ಡಿಸ್ಕೌಂಟು ನಮಗೆ. 5,000 ಹಾಕ್ತವ್ರಿಗೆ 5%, 10,000 ಹಾಕ್ತವ್ರಿಗೆ 10% ಡಿಸ್ಕೌಂಟು.
ಹೌದು.
2000 ಹಾಕ್ದವ್ರಿಗೂ ಕೊಡ್ತೀವಿ.
ನೋಡಿ ಫ್ರೆಂಡ್ಸ್,
ರೈನ್ಬೋ ಕಾಟೇಜ್ ಅಲ್ಲೊಂದೈತೆ. ನಮ್ಮ ಭರತ್ ಅವರೆಲ್ಲ ಆ ಕಡೆ ಹೋದರು, ನಮ್ದು ಈ ಕಡೆ ಐತೆ.
ರೂಮ್ಸ್ ಎಲ್ಲ ಸೂಪರ್ ಮಚ್ಚ.
ನಮ್ದೇನು ಕಪಲ್ಸ್ ರೂಮ್ ಏನು ಬೇಡ, ಹಾಗಾಗಿ ಕಾರ್ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ರೂಮ್ ಒಳಗೆ ಹೋಗ್ತಾ ಇದ್ದೀವಿ. ಇದೊಂಥರ ಕಾಟೇಜ್ ಥರ ಇರುತ್ತೆ, ರೂಮ್ ಏನಲ್ಲ.
ರೂಮು ಎಷ್ಟು ಚೆನ್ನಾಗೈತೆ, ಸಾಕಿಷ್ಟು.
1200 ರೂಪಾಯಿ.
1200 ರುಪೀಸ್ ರೂಮ್ ಇದು. ನೋಡಿ, ಒಂದು TV ಮತ್ತು ಏನಾದ್ರು ಲಗೇಜ್ ಮಡಿಕೋಕ್ಕೆ ಒಂದು ಚಿಕ್ಕದು ಒಂದು ಇತ್ತು ಕೊಟ್ಟವ್ರೆ ಸ್ಟೋರೇಜು. ಟಾಯ್ಲೆಟ್ ನೋಡಿ ಹಿಂಗೈತೆ, ವಾಶ್ರೂಮು ಸಾಕು, ಮೇಂಟೈನ್ ಆಗುತ್ತೆ. ಸೂಪರ್ ಮಚ್ಚ ಮಚ್ಚ.
ಕಟ್ಟಿದೆ, ಕಟ್ ಕಟ್.